ಚಿತ್ರ ಮೋಜುಗಾರ ಸೊಗಸುಗಾರ. ಹಾಡು ಕನ್ನಡೇ ನಮ್ಮಮ್ಮ. ಕನ್ನಡ ಸಿದ್ಧ ಆಡೋಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋಕೆ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರಿಯವಳು. ಬರೆಯೋರು ತವರೂರು, ಕಡೆಯೋರು ಹಿರಿಯೂರು, ನಟಿಸೋರು ನವಿಲೂರು, ನುಡಿಸೋರು ಮೈಸೂರು, ಕೂಡಿದರೆ ಕಾಣೋದು, ಎದೆ ತುಂಬ ಆಡೋದು, ಮಧುರ ಮಧುರ ಇದು ಅಮರ ಅಮರ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರಿಯವಳು. ಈ ಭಾಷೆ ಕಲಿಯೋದು ಆ ಬೆಣ್ಣೆಯನ್ನು ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರು ಬೇಡಂತೆ. ಆಡಿದರೆ ತಿಳಿಯೋದು, ಮೈ ತುಂಬ ಸಿಗೋದು, ಸರಳ ಸರಳ ಇದು ವಿರಳ ವಿರಳ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತನಾಡೋ ದೇವರವಳು, ನಮ್ಮ ಕಾಪಾಡೋ ಗುರಿಯವಳು. ಅಭಿಮಾನ ಹಾಲಂತೆ ಹಾಲಂತೆ, ದುರಭಿಮಾನ ವಿಷವಂತೆ, ಸವಿಸೋರು ನಾವಂತೆ, ನಿರ್ಮಾಣ ಬೇಡಂತೆ. ಕನ್ನಡತಿ ಇದು ಅವಳದೇ ಆಡಿದು, ಅವಳು ಬೇಕಿದು ನಮ್ಮ ಹರಿಕೆ ಇದು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರವಳು. ಯಾರಮ್ಮ ಇವನು ನಸೆಯ ಹುಡುಗಿ, ಯಾರಮ್ಮ ಇವನು ನಸೆಯ ಹುಡುಗ, ಯಾರಮ್ಮ ಇವಳು ನಸೆಯ ಹುಡುಗಿ. ಛಲವಿದೆ ಗೆಲುವಿದೆ ಒಲಿವಿನ ಮಳಿದೆ, ಲತಿದೆ ಸುಮವಿದೆ ಪ್ರಣಯದ ಮಧುವಿದೆ. ಹೇ ತುಂಟ ಬಿಡಿಸಿ ಒಗ್ಗೂಟ, ಹುಟ್ಟಿದರೆ ದಯವಿಲ್ಲ, ದಕ್ಕಿದು ಮೇಲಿನ ತೃಪ್ತಿ ಇಲ್ಲ. ಏ ತುಂಟಿ ಕೊಡಲೆವನ ಶುಂಠಿ, ಹುಟ್ಟುವುದು ಪ್ರೀತಿಯಮ್ಮ, ಆಸೆಗಳ ಹೊಟ್ಟೆ ತುಂಬಿದಮ್ಮ. ಬಹತ್ತಿರ ಇಲ್ಲಿ ಉತ್ತರ ಕುಡಿದರೆ ಓಡೋದು, ಪ್ರೇಮಿಗಳ ವೈರವ ಯಾವುದಾದ್ರೂ ವಿರಹ ಕೈಬರ. ವಿರಹವು ಕೂಗಿದರು ಅವರ ಮಾತನ್ನೇ ಆಡಿದರು. ಯಾರಮ್ಮ ನೀವು ನಸೆಯ ಹುಡುಗ, ಯಾರಮ್ಮ ಇವಳು ನಸೆಯ ಹುಡುಗಿ. ಛಲವಿದೆ ಗೆಲುವಿದೆ ಒಲಿವಿನ ಮಳಿದೆ. ಚೋರರಿಗೊಂದು ಕಾಲ, ಸುರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ಈ ಕಾಲಚಕ್ರದ ನಾಯ ಮೇಲೆ ಏರಿದೆ, ಕಾಲಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಸಾನ ಶರಣಾಗತಿಯಲ್ಲ, ಕರುಣೆ ಬಲನತಿಯಲ್ಲ, ಧರ್ಮದ ಸಾಗರ ದುಷ್ಟ ನೀನಲ್ಲ ನನಗೆ, ನಿನಗೆ ಅಮೃತ ಇಲ್ಲ, ನಾನು ನಿನಗೆ ನನಗೆ ನಾಗರ. ಒಳ್ಳೆ ಜನಕ್ಕೆ ಒಳ್ಳೆತನಕ್ಕೆ ಕೇಳು ಮೂರ್ಖ ಸುಳ್ಳಲ್ಲ. ನಮ್ಮದೇ ಜಯ ಬೇರಿ ನೀ ಪಾಪದ ಬಿಂದಿಗೆಯಲ್ಲಿ ಹೊಸ ಪಾಪಕ್ಕೆ ಸ್ಥಳ ಇಲ್ಲ. ನರಕಕ್ಕೆ ಸವಾರಿ ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ಕಾಲಚಕ್ರ ನಾಯ ಮೇಲಿದೆ, ಕಳ್ಳಕೂಟ ಕಲಿ ಹುಲಿ ಮಣ್ಣಾಗಿದೆ. ನೂರು ಕಲಿ ರಾಯನ ಕಲಿ, ಒಂದಿರುವುದು ಖಡ್ಗ. ಅನ್ಯಾಯದ ಕಲಿಗೆ ಕಡಿಯಲು ಭೂಮಿ ಮೇಲೆ ಸುತ್ತಿ ನಿಮ್ಮ ಕೊಡದರ ಕೆತ್ತಿ ಬರಲು ಒತ್ತಾಯದ ಕುಡುಗೋಲು. ನಿನ್ನ ಹೆಗಲು ನನ್ನ ಕುದುರೆ ನಡಿ ನಾಲ್ಕು ಕಾಲಲ್ಲಿ. ನಮ್ಮದ ರಣ ಬೇರೆ, ನಿಮ್ಮದ ಗುಣ ನಮ್ಮ ನಿಮಗೆ ಯಮಪಾಸ ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ, ಸುಳ್ಳಿಗೊಂದು ಕಾಲ. Thank you.